ವೀಕ್ಷಕರೇ ನಮಸ್ಕಾರ. ನಾನಿವತ್ತು KR ಪುರ ಕೃಷ್ಣರಾಜಪುರದಿಂದ ಹೊರಡ್ತಾ ಇದ್ದೀನಿ. ಹೊಸಕೋಟೆ ಪಕ್ಕದಲ್ಲಿರುವಂತಹ ಸೂಲಿಬೆಲೆ ಹತ್ತಿರದ ಕಂಬಳಿಪುರದಲ್ಲಿರುವಂತಹ ಓಂ ಶಕ್ತಿ ಪೀಠ ಶ್ರೀ ಮಾತಾ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನೀಗ ಹೊಸಕೋಟೆ ಟೋಲನ್ನ ದಾಟ್ತಾ ಇದ್ದೀನಿ. ಹೊಸಕೋಟೆ ಟೋಲನ್ನ ದಾಟಿದ ನಂತರದಲ್ಲಿ ನಮಗೆ ಹೊಸಕೋಟೆ ಟೌನ್ ಸಿಗುತ್ತೆ. ಹೊಸಕೋಟೆ ಟೌನ್ ಅನ್ನ ಕೂಡ ನಾನು ರೀಚ್ ಆದೆ. ಹೊಸಕೋಟೆ ಟೌನ್ ಅನ್ನ ರೀಚ್ ಆದ ನಂತರದಲ್ಲಿ ನಾನು ಹೊಸಕೋಟೆಯ ಒಳಗಡೆ ನಾನು ಹೋಗ್ತಾ ಲೆಫ್ಟ್ಗೆ ಕಟ್ ಆಗ್ಬೇಕಾಗುತ್ತೆ. ಲೆಫ್ಟ್ ಸೈಡ್ ಕೂಡ ನಾನು ಕಟ್ಟಾಗಿ ಆಯ್ತು. ಈಗ ಲೆಫ್ಟ್ ಸೈಡ್ ಕಟ್ಟಾಗಿ ನಾನು ಒಳಗಡೆ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ತುಂಬಾನೇ ಹೋಗ್ಬೇಕಾಗತ್ತೆ. ಮುಂದೆ ಒಂದಷ್ಟು ದೂರ ಹೋದ ಮೇಲೆ ನಮ್ಗೆ ನೋಡಿ ಕೆರೆ ಸಿಗುತ್ತೆ ಹೊಸಕೋಟೆ. ಆಮೇಲೆ ನಮ್ಗೆ ಅಲ್ಲಿ ಮುಂದೆ ಸಿಗುತ್ತೆ. ಅಲ್ಲಿ ಮುಂದೆ ಒಂದು ಲೆಫ್ಟ್ ತಗೋಬೇಕು. ಮುಂದೆ ಹೋಗಿ ಲೆಫ್ಟ್ ತಗೊಂಡ್ಮೇಲೆ ನಾವು ಓಂ ಶಕ್ತಿ ಪೀಠ ಕಾಟೇರಮ್ಮನ ಟೆಂಪಲ್ ಕಡೆಗೆ ಹೋಗ್ಬೋದು. ಅಲ್ಲಿ ಹೋಗುವಾಗ ನಿಜವಾಗ್ಲೂ ನೋಡಿ ಎಷ್ಟೊಂದು ಹೋಟ್ಲುಗಳೆಲ್ಲ ಆಗಿದೆ. ಸೊ ನಾನಂತೂ ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಮೊದಲನೇದಾಗಿ ಇಲ್ಲಿ ಇವರು ಮಾತಾಡ್ಸಿದ್ರು. ಮಾತಾಡ್ಸ್ಬಿಟ್ಟು ನನಗೆ ಟಿಕೆಟ್ ಕೂಡ ಕೊಡ್ತಾರೆ. ಪಾರ್ಕಿಂಗಿಗೆ 10 ರೂಪಾಯಿ ಪೇ ಮಾಡಿ ನಾನು ಟಿಕೆಟ್ ತಗೊಳ್ತೀನಿ ಪಾರ್ಕಿಂಗಿಗೆ. ಈಗ ನಾನು ನನ್ನ ಗಾಡಿಯನ್ನ ಎತ್ಕೊಳ್ತೀನಿ. ಅಮೌಂಟ್ ಕೊಟ್ಟಾಯ್ತು. ಕೊಟ್ಬಿಟ್ಟು ಈಗ ಟಿಕೆಟ್ ಕೊಡ್ತಾರೆ. ಟಿಕೆಟ್ ತಗೊಂಡ್ಮೇಲೆ ನನ್ನ ಗಾಡಿಯನ್ನ ಎತ್ಕೊಂಡು ನಾನು ಆ ಟೆಂಪಲ್ ಕಡೆಗೆ ನಾನು ಕಟ್ ಮಾಡ್ಕೊಂಡು ಹೊರಡ್ತೀನಿ.
ಹೆಂಗ್ ಹೋಗ್ಬೇಕಣ್ಣ ದೇವಸ್ಥಾನ? ಈಗ
ಹೊರಟ ಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಬಂದಿತ್ತು ಸ್ನೇಹಿತರೆ.
ಎಷ್ಟು ದೂರ ಆಗ್ತದೆ ಇಲ್ಲಿಂದ?
ಎಷ್ಟು ವೆಹಿಕಲ್ಸ್ ಇತ್ತು ಅಂದ್ರೆ ಅಬ್ಬಬ್ಬಬ್ಬ, ಪೂರ್ತಿ ಇಡೀ ಮೈದಾನ ತುಂಬ ಹೋಗಿತ್ತು.
ಗಾಡಿಗಳು ಪಾರ್ಕ್ ಮಾಡೋರು, ಗಾಡಿಗಳು ಪಾರ್ಕ್ ಮಾಡೋರು 10 ರೂಪಾಯಿ
ಇಡೀ ಮೈದಾನ ತುಂಬ ಎಲ್ಲಿ ನೋಡಿದ್ರು ಕಾರು, ಜೀಪು, ಬೈಕುಗಳು, ಎಲ್ಲಿ ನೋಡಿದ್ರು ಆಟೋಗಳು, ಸಿಕ್ಕಾಪಟ್ಟೆ ಜನ ಕ್ರೌಡ್ ಸೇರಿತ್ತು ಸ್ನೇಹಿತರೆ.
ಟಿಕೆಟ್ ತಗೊಂಡ್ಮೇಲೆ ಟಿಕೆಟ್ ಏನು ಗೊತ್ತಾಯ್ತು.
ನಾನು ಹೋದಂತಹ ದಿನ ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ. ಇನ್ನೂ ಹೆಚ್ಚಿನ ವೆಹಿಕಲ್ಸ್ ಅನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ. ಎಷ್ಟೊಂದು ಜನರು ಬಂದಿದ್ದಾರೆ ಅನ್ನೋದಕ್ಕೆ ಈ ವೆಹಿಕಲ್ಸೇ ನಮ್ಗೆ ಸಾಕ್ಷಿ ಅಂತಾನೆ ಹೇಳ್ಬೋದು. ನಾನು ಹಾಗೆ ಸ್ವಲ್ಪ ಮುಂದೆ ಹೋದೆ. ಮುಂದೆ ಹೋಗಿ ಸೀದಾ ನಾನು ಟೆಂಪಲ್ ಹತ್ರನೇ ಹೋಗ್ಬೇಕು ಅಂತಾನೆ ಹೋದೆ. ನಿಮ್ಗೆ ಹಾಗೆ ಪಾರ್ಕಿಂಗ್ದು ಸ್ವಲ್ಪ ತೋರ್ಸೋಣ ಅಂತೇಳಿ ನೋಡಿದ್ರಲ್ಲ, ಪಾರ್ಕಿಂಗ್ ಎಷ್ಟು ಚೆನ್ನಾಗಿದೆ, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಬಂದಿದೆ ಅಂತಾನೆ ನಿಮಗೂ ಕೂಡ ಅನ್ಸಿರುತ್ತೆ. ಸೊ ನಾನೀಗ ಬಂದ್ಬಿಟ್ಟು ಟೆಂಪಲ್ ಪಕ್ಕದಲ್ಲೇ ನನ್ನ ಗಾಡಿ ಪಾರ್ಕ್ ಮಾಡ್ತೀನಿ. ಮಾಡಿದ್ದಾದ್ಮೇಲೆ ಅಲ್ಲಿ ಅಮ್ಮ ಶಕ್ತಿ ಪೀಠದ ಬೋರ್ಡ್ ಅನ್ನ ನೀವು ನೋಡ್ತಾ ಇರ್ಬೋದು. ಅಮ್ಮ ಶಕ್ತಿ ಪೀಠದಿಂದ ನಾವು ಒಳಗಡೆಗೆ ಹೋಗ್ಬೇಕು. ಹೋದಂತ ಸಂದರ್ಭದಲ್ಲಿ ಹೀಗೆ ಸಾಮಾನ್ಯವಾಗಿ ಜಾತ್ರೆಯ ವಾತಾವರಣ ಇರುತ್ತೆ. ನೋಡಿ ಎಷ್ಟೊಂದು ಜನರಿದ್ದಾರೆ, ಅಲ್ಲೆಲ್ಲ ಅಂಗಡಿಗಳು ಕೂಡ ಇದೆ. ಸೊ ಇಲ್ಲಿ ಎಂಟ್ರಿಯಲ್ಲಿ ಕೂಡ ನಾವು ಒಳಗಡೆ ಹೋದ್ರಿ. ಒಳಗಡೆ ಹೋದ್ಮೇಲೆ ಒಂದು ಶೆಡ್ ಇರುತ್ತೆ. ಆ ಶೆಡ್ ತರ ಇದೆ. ಅಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ದೇವರ ದರ್ಶನ ತಗೊಂಡು ಆಮೇಲೆ ನಾವು ವಾಪಸ್ಸು ಇನ್ನು ಹೊರಗಡೆ ಸೈಡಿಗೆ ತಿರುಗ್ಲಿಕ್ಕೆ ಅಲ್ಲೊಂದು ಜಾಗ ಇದೆ. ವಾಪಸ್ ಬಂದು ಅಲ್ಲಿಂದ ಸ್ವಲ್ಪ ಹಿಂದೆ ಸರಿದ್ರೆ ನೋಡಿ, ಇಲ್ಲೇ ಆ ದೊಡ್ಡ ಆಲದ ಮರ ಇದೆ. ಆ ಒಂದು ಆಲದ ಮರದಲ್ಲಿ ಎಲ್ಲರೂ ಕೂಡ ತೆಂಗಿನಕಾಯನ್ನ ಬಂದು ಕಟ್ತಾರೆ. ಸುಮಾರು ತೆಂಗಿನಕಾಯಿ ಇದೆ, ಸಿಕ್ಕಾಬಟ್ಟೆ ತೆಂಗಿನಕಾಯಿ ಇದೆ. ಬಂದವರೆಲ್ಲರೂ ಕೂಡ ತೆಂಗಿನಕಾಯನ್ನ ಕಟ್ತಾರೆ. ಇಲ್ಲಿ ಕಂಬಳಿಪುರದ ಅಮ್ಮ ಶಕ್ತಿ ಪೀಠ ಅಂತಂದ್ರೆ ಇಡೀ ಬೆಂಗಳೂರಿಗರಿಗೆ ಒಂದು ಫೇಮಸ್ ಒಂದು ಶಕ್ತಿಯ ಒಂದು ಸ್ಥಳ ಅಂತಾನೆ ಹೇಳ್ಬೋದು. ಅನೇಕ ಸಾವಿರಾರು ಜನರು ಇಲ್ಲಿಗೆ ಬರ್ತಾ ಇರ್ತಾರೆ. ನೋಡ್ಬೋದು ನೀವು ಎಷ್ಟೊಂದು ಜನರಿದ್ದಾರೆ, ಎಷ್ಟು ಜನ, ಎಷ್ಟು ರಶ್ ಇದೆ. ಸುಮ್ನೆ ಸುತ್ತ ಇರೋದನ್ನ ನೋಡಿದ್ರೆ ನೀವು ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನರು ಇಲ್ಲಿ ತುಂಬ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ನಾನಂತೂ ಇಲ್ಲೆಲ್ಲ ನೋಡ್ದೆ, ಸಾಕಷ್ಟು ಎಲ್ಲ ಇಡೀ ಮರ ಆ ಕಾಯಿಗಳಿಂದ ತುಂಬೋಗಿದೆ. ಕಾಯಿಗಳು ಎಷ್ಟೊಂದು ಕಾಯಿಗಳನ್ನ ಕಟ್ಟಿದ್ದಾರೆ. ಬಹಳಷ್ಟು ಜನ ಎಲ್ಲ ಬೆಂಗಳೂರು ಟೌನ್ ಇಂದ ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಕೂಡ ಬಂದಿದ್ದಾರೆ, ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬಂದಿದ್ದಾರೆ. ಸೊ ನಾನು ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಈ ಜಾಗವನ್ನ ನಿಜವಾಗ್ಲೂ ಕೂಡ ನಾನು ಬಹಳ ಭಕ್ತಿಯಿಂದ ವೀಕ್ಷಣೆಯನ್ನ ಮಾಡಿದೆ. ತುಂಬಾನೇ ಚೆನ್ನಾಗಿತ್ತು. ನೋಡಿ, ಇಲ್ಲೆಲ್ಲ ಲೈನಿಗೆ ಜೋಡಿಸ್ಬಿಟ್ಟಿದ್ದಾರೆ. ಅದೇ ರೀತಿ ಕಟ್ಟಿರುವಂತ ಕಾಯಿಗಳು, ಮರದ ಇವು ಎಲ್ಲ ರಂಬೆ ಕೊಂಬೆಗಳಿಗೂ ಕೂಡ ಎಲ್ಲಾ ಭಾಗಕ್ಕೂ ಕೂಡ ಕೆಳಭಾಗದಲ್ಲಿ ಸುಮಾರು ಒಂದು 15-20 ಫೀಟ್ ಕಾಯಿಗಳಿಂದಾನೇ ತುಂಬಿಕೊಂಡಿದೆ ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಆಲದ ಮರ ಇದೆ. ಆಲದ ಮರದ ಎಲ್ಲ ಭಾಗಕ್ಕೆ ಕಟ್ಟಿರುವಂತದ್ದು ಕಾಯಿಗಳನ್ನ. ಸೊ ಅದ್ರೊಳಗಡೆ ಇಲ್ಲಿ ದೇವರುಗಳು ಕೂಡ ಇದೆ. ಸಾಕಷ್ಟು ರೀತಿಯ ದೇವರುಗಳನ್ನು ಕೂಡ ನಾವು ವೀಕ್ಷಣೆಯನ್ನ ಮಾಡ್ಬೋದು. ಸೊ ಈ ವೀಕ್ಷಣೆಯನ್ನ ಮಾಡಿದ್ಮೇಲೆ ನಾವ್ ಇನ್ನೂ ಮುಂದೆ ಕೂಡ ಹೋದ್ರಿ. ಅಲ್ಲಿ ನೋಡಿ, ಆರತಿಯನ್ನ ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ಆನ್ಲೈನ್ ನಲ್ಲಿ ಹಂಗೆ ಒಂದು ನಮಸ್ಕಾರ ಹಾಕ್ಬಿಡಿ. ನಮಸ್ಕಾರ ಹಾಕಿ ಆರತಿ ತಗೊಂಡು ಆಮೇಲೆ ಮುಂದೆ ಹೋದ್ರಿ. ಮುಂದೆ ಹೋಗಿದ್ದಾದ್ಮೇಲೆ ಇನ್ನೂ ಒಂದಷ್ಟು ನೋಡಿ, ಇಲ್ಲೆಲ್ಲ ಜನರು ಒಳಗೊಳಗೆಲ್ಲ ಹೋಗಿ ನಮಸ್ಕಾರ ಹಾಕ್ತಾ ಇದ್ರು. ಒಳಗೆಲ್ಲ ತುಂಬಾನೇ ಚೆನ್ನಾಗಿದೆ. ಹೊಸದಾಗಿ ಇದೊಂದು ದೇವಸ್ಥಾನ ಆಗ್ತಾ ಇದೆ, ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸೊ ಬಹಳ ಇದು ಇನ್ನೂ ಕಟ್ತಾ ಇದ್ದಾರೆ. ಅಮ್ಮ ಶಕ್ತಿ ಪೀಠ ಇನ್ನೂ ಬಹಳಷ್ಟು ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ. ನೋಡಿ, ಪಕ್ಕದಲ್ಲಿ ಎಷ್ಟೊಂದ್ ಜನ ಊಟಕ್ಕೆ ಸಾಲಾಗಿ ನಿಂತಿದ್ದಾರೆ. ನಾನು ಕೂಡ ಸಾಲಿಗೆ ಊಟಕ್ಕೆ ನಿಂತ್ಕೊಂಡ್ರಿ. ನಿಂತ್ಕೊಂಡಿದ್ದಾದ್ಮೇಲೆ ನೋಡಿ ಎಷ್ಟೊಂದ್ ಜನರಿದ್ರು ಅಂದ್ರೆ ಫುಲ್ ಒಳಗಡೆ ಕೌಂಟರ್ ಕ್ಲೋಸ್ ಆಗಿತ್ತು, ಕ್ಲೀನ್ ಆಗ್ತಾ ಇತ್ತು. ಸೊ ನಮಗೂ ಕೂಡ ಸ್ವಲ್ಪ ಹೊತ್ತು ಟೈಮ್ ಇತ್ತು ಅಂತೇಳಿ ನಾನು ಈ ಕಡೆ ಕನ್ಸ್ಟ್ರಕ್ಷನ್ ಆಗ್ತಿರೋ ಬಿಲ್ಡಿಂಗ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಅದು ಆದ್ಮೇಲೆ ನಾವು ಕೂಡ ಒಳಗ್ ಹೋದ್ರಿ, ಎಲ್ಲ ಕ್ಯೂ ಅಲ್ಲಿ ನಿಂತಿದ್ರಿ. ಆಮೇಲೆ ಒಳಗ್ ಹೋದಾದ್ಮೇಲೆ ಸುಮ್ನೆ ಎಲ್ಲ ಜನರು ಬಂದು ಊಟ ಮಾಡ್ತಾ ಇದ್ರು, ನಾವು ಕೂಡ ಊಟ ಮಾಡಿದ್ರಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ಡೇ. ಸಂಡೇ ಕಾಟೇರಮ್ಮನ ದರ್ಶನ ತಗೊಂಡು ಬಂದ್ರಿ. ತುಂಬಾ ನೀವು ಕೂಡ ವಿಸಿಟ್ ಮಾಡಿ, ತುಂಬಾ ಒಳ್ಳೆ ಪ್ಲೇಸು, ಒಳ್ಳೆ ಪ್ರಸಾದ ಕೂಡ ಸಿಕ್ತು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.